Shivani Shivadasa Swami, ಹಣೆ ತುಂಬ ವಿಭೂತಿ, ಶಿವನ ಅಪ್ಪಟ ಭಕ್ತೆ. ಇದೀಗ ಸರಿಗಮಪ ಸೀಸನ್ ಇಪ್ಪತ್ತೊಂದರಲ್ಲೂ ಈಕೆ ತನ್ನ ಗಾಯನದ ಮೂಲಕ ಮೋಡಿ ಮಾಡ್ತಿದ್ದಾರೆ. ಪ್ರತಿ ಸಂಚಿಕೆಯಲ್ಲೂ ಅದ್ಭುತ ಗಾಯನದ ಮೂಲಕ ಕರುನಾಡಿನ ಜನರ ಮನಗೆದ್ದಿದ್ದಾರೆ ಹಳ್ಳಿ ಪ್ರತಿಭೆ. ಅಂದ್ಹಾಗೆ ಶಿವಾನಿ ಸರಿಗಮಪ ಶೋಗೂ ಮುನ್ನ ಸಾಕಷ್ಟು ವೇದಿಕೆಗಳಲ್ಲಿ ಹಾಡಿದ್ದಾರೆ. ಅಷ್ಟೇ ಅಲ್ಲ, ಕೆಲ ಹಿಂದಿ ರಿಯಾಲಿಟಿ ಶೋನಲ್ಲೂ ಭಾಗವಹಿಸಿದ್ದಾರೆ. ಅಷ್ಟಕ್ಕೂ ಶಿವಾನಿ ಹಿನ್ನೆಲೆ ಏನು, ಯಾವ ಯಾವ ಶೋನಲ್ಲಿ ಭಾಗಿಯಾಗಿದ್ದಾರೆ, ಈಕೆಗೆ ಸ್ಫೂರ್ತಿ ಯಾರು ಅಂತ ಹೇಳ್ತೀನಿ. ನಾನು ಶ್ವೇತಾ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಕನ್ನಡ ಕಿರುತೆರೆಯ ಜನಪ್ರಿಯ ರಿಯಾಲಿಟಿ ಶೋಗಳಲ್ಲಿ ಸರಿಗಮಪ ಕೂಡ ಒಂದು. ಎರಡು ಸಾವಿರದ ಆರರಲ್ಲಿ ಜೀ ಕನ್ನಡ ವಾಹಿನಿಯಲ್ಲಿ ಆರಂಭವಾದ ಈ ಶೋನಿಂದ ಸಾಕಷ್ಟು ಪ್ರತಿಭಾವಂತರು ಬೆಳಕಿಗೆ ಬಂದಿದ್ದಾರೆ. ಈ ವೇದಿಕೆ ಮೂಲಕವೇ ಕನ್ನಡ ಸಿನಿಮಾ ರಂಗಕ್ಕೆ ಅದ್ಭುತ ಗಾಯಕರ ಪರಿಚಯ ಆಗಿದ್ದೆ. ಇದೀಗ ಸರಿಗಮಪ ಸೀಸನ್ ಇಪ್ಪತ್ತೊಂದರಲ್ಲೂ ಆರು ವರ್ಷದಿಂದ ಅರವತ್ತು ವರ್ಷದವರೆಗೆ ಅವಕಾಶ ನೀಡಲಾಗಿದೆ. ಈ ಬಾರಿಯ ಸೀಸನ್ನಲ್ಲಿ ಬೀದರ್ನ ಶಿವಾನಿ ತಮ್ಮ ಕಂಠದ ಮೂಲಕ ಕರುನಾಡಿನ ಜನರ ಮನಗೆದ್ದಿದ್ದಾರೆ. ಪ್ರತಿವಾರ ವಿಭಿನ್ನ ಹಾಡುಗಳನ್ನ ಹಾಡಿ ವೀಕ್ಷಕರನ್ನ ರಂಜಿಸ್ತಿದ್ದಾರೆ. ಅಂದ್ಹಾಗೆ ಶಿವಾನಿ ಹುಟ್ಟಿದ್ದು ಎರಡು ಸಾವಿರದ ಆರರ ಡಿಸೆಂಬರ್ನಲ್ಲಿ. ತಂದೆ ಶಿವದಾಸ ಸ್ವಾಮಿ, ತಾಯಿ ಕವಿತಾ. ಶಿವಾನಿ ಕುಟುಂಬ ಸಂಗೀತ ಸಾಧಕರ ಕುಟುಂಬವಾಗಿದೆ. ಇಡೀ ಕುಟುಂಬ ಸಂಗೀತದಿಂದಲೇ ಜೀವನ ನಡೆಸ್ತಿದ್ದಾರೆ. ಶಿವಾನಿಗೆ ತಂದೆ ತಾಯಿಯೇ ಮೊದಲ ಗುರು. ಮೂರನೇ ವರ್ಷದಲ್ಲಿದ್ದಾಗಲೇ ಶಿವಾನಿ ಹಾಡು ಹಾಡೋದನ್ನ ಕಲಿಯಲು ಆರಂಭಿಸಿದ್ರು. ಅಲ್ಲಿಂದ ಶುರುವಾದ ಶಿವಾನಿ ಸಂಗೀತ ಪಯಣ ಈಗ ದೊಡ್ಡ ದೊಡ್ಡ ವೇದಿಕೆಯಲ್ಲಿ ಹಾಡುವಂತೆ ಮಾಡಿದೆ. ಇದೀಗ ಸಂಗೀತ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪು ಮೂಡಿಸ್ತಿದ್ದಾರೆ. ಇನ್ನು ಶಿವಾನಿ ಅಪ್ಪಟ ಶಿವಭಕ್ತೆ. ಆಕೆ ಸದಾ ಕೊರಳಲ್ಲಿ ಇಷ್ಟಲಿಂಗವನ್ನ ಧರಿಸಿಕೊಂಡೇ ಇರ್ತಾರೆ. ಹಾಡು ಹಾಡುವಾಗ್ಲೂ ಆಕೆ ಚಪ್ಪಲಿ ಧರಿಸಲ್ಲ, ಬರಿಗಾಲಿನಲ್ಲಿ ನಿಂತು ಹಾಡ್ತಾರೆ. ಅಷ್ಟರ ಮಟ್ಟಿಗೆ ಆಕೆ ಸಂಗೀತವನ್ನ ಆರಾಧಿಸ್ತಾರೆ. ಈಕೆಯ ಕಂಠಸಿರಿಯಲ್ಲಿ ಮೂಡಿ ಬರುವ ಹಾಡು ಕೇಳಿದ್ರೆ ಎಂತವರು ಕಳೆದು ಹೋಗೋದಂತೂ ಪಕ್ಕ. ಅಂದ್ಹಾಗೆ ಶಿವಾನಿ ಈಗಾಗಲೇ ಬೇರೆ ಬೇರೆ ಭಾಷೆಯ ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿದ್ದಾರೆ. ಸರಿಗಮಪ ಸೀಸನ್ ಇಪ್ಪತ್ತೊಂದಕ್ಕೂ ಮೊದಲು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶಿವಾನಿ ಸೋನಿ ಟಿವಿಯಲ್ಲಿ ಪ್ರಸಾರವಾಗುವ ಇಂಡಿಯನ್ ಐಡಲ್ ಫೋರ್ಟೀನ್ ನಲ್ಲಿ ಭಾಗವಹಿಸಿದ್ರು. ಶಿವಾನಿ ಗಾಯನಕ್ಕೆ ಶ್ರೇಯಾ ಘೋಷಲ್ ಕೂಡ ಮನಸೋತಿದ್ರು. ಇನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ಜಿ ಟಿವಿಯ ಸರಿಗಮಪ ಸಂಗೀತ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು. ಈ ಶೋನಲ್ಲಿ ಬೆಳ್ಳಿ ಪದಕ ಗೆದ್ದಿದ್ರು. ಅದಾದ್ಮೇಲೆ ಹೈದರಾಬಾದ್ನಲ್ಲಿ ನಡೆದ ಪ್ರೈಡ್ ಆಫ್ ತೆಲಂಗಾಣ ಸ್ಪರ್ಧೆಯಲ್ಲೂ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಮಹಾರಾಷ್ಟ್ರ ಚಾ ಅವಾಜ್ ಸಂಗೀತ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಪ್ರಥಮ ಸ್ಥಾನ ಗಳಿಸಿದ್ದಾರೆ. ಇನ್ನು ಶಿವಾನಿ ಸ್ಯಾಂಡಲ್ವುಡ್ ಚಿತ್ರದಲ್ಲೂ ಹಾಡಿದ್ದಾರೆ. ವಿನಯ್ ರಾಜ್ಕುಮಾರ್ ನಟನೆಯ ಒಂದು ಸರಳ ಪ್ರೇಮಕತೆ ಸಿನಿಮಾಗೆ ಶಿವಾನಿ ಹಾಡು ಹಾಡಿದ್ದಾರೆ. ಇದೀಗ ಶಿವಾನಿ ಸರಿಗಮಪ ವೇದಿಕೆಯಲ್ಲಿ ತಮ್ಮ ಹಾಡಿನ ಮೂಲಕ ಕನ್ನಡಿಗರಿಗೆ ಇನ್ನಷ್ಟು ಹತ್ತಿರ ಆಗಿದ್ದಾರೆ. ನಮಸ್ಕಾರ.